ಯಾಕ್ರಿ ಯಾಕ್ರಿ
ಹೇಳು ಅಲ್ಲ ಅದು ಹಲೋ.
ಜರ ತಿಂದ್ ನೋಡ್ರಿ ನಡೀತೆ. ಬಿಟ್ರಿ ಏನ್ರಿ ಓಡ ತಿನ್ನೋದು?
ನೀ ಯಾವ ನೋಡಿ ನಾನು ಜೋಡಿ ಪಾರ್ಟ್ನರ್ಶಿಪ್ ನಾ ಬರ್ತಿದ್ದೆ ನೀನು.
ಹಾ ಬಿಟ್ಟ ನನ್ನ ಈಗ ಉಪ್ಪು. ನಾ ಮೂರು ಗೌಡ್ರು ಗೌಡ್ರೆ ನಾ ಮೋಸ್ ಕೊಡ್ರಿ.
ಹಾ ಈಗ ನೋಡಿ. ಹಾ ಹಾ ಕೂಸ್ಕೊಡ್ರಿ ಅಲ್ಲೇ ಅಪ್ಪ.
ಹಾ ಹಾ
ನಮಸ್ಕಾರ.
ನಾನು ಅದನ್ನ ಹೇಳಿದ್ರಿ, ನಾ ಮೂಸ್ ಕೊಡ್ರಿ.
ಚಪ್ಪಲ್ ಯಾರು ತೊಗೊಂಡ್ ಬನ್ನಿ ನನಗೆ
ಇವು ಬೂಟದವ್ರು ಇಲ್ಲ ಹೊಡಿತಿದ್ದೀರಿ
ಇಸ್ಕೊ ಮಂದಿ.
ಬಿಡ್ರಿ, ಹೋಗ್ಲಿ ಬಿಡ್ರಿ, ತೆದ್ದು ಬರ್ರಿ.
ಹಾ
ನಾ ಯಾರು ತಿಳ್ಕೊಡ್ರಿ ನೀವು?
ನಾನು ಕುಡುಕ್ ಬಸಿ.
ಹುಡುಗ ಬಸ್ಸಿ ಅಲ್ರಿ ನಾ ಮುತ್ತು ಹಳ್ಳ್ಯಾಳ.
ಹಾ ಇಲ್ಲ ಅಲ್ಲಿ ಚಾ ಕುಡಿಯಕತ್ತಾರ
ಯಾರು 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 ಚಾ ಕುಡಿಯಾಕತ್ತಾರ?
ಅವ ಅಲ್ಲ ಮತ್ತೆ
ಅವ ಅಲ್ರಿ, ನಾ ಕರೆ ಕರೆ ಮುತ್ತು ಹಳ್ಳ್ಯಾಳ. ಅವನ್ ರೊಕ್ಕ ಕೊಡ ಕರೆಸಾರ ಸುಮ್ಮನೆ ಕುಂತಾನವ.
ಚಲೋ ಮಾಡ್ತಿಪ್ಪ ಪುಣ್ಯ ಯಾಕ ಬೂಟ್ಲೆ ಹೊಡೆದಿಲ್ಲ ಅವನು.
ನೋಡ್ರಿ, ಏ ಹಂಗೇನಾರ ಹೊಡ್ಯಾಂಗಿತ್ತ ನಿಮ್ಗ ಫಸ್ಟ್ ಹೊಡ್ತೀನಿ ನಾ. ಕೊಡ್ರಿ ಬರ್ರಿ, ನಾ ಯಾರ ತಿಳ್ಕೊಡ್ರಿ ನೀವು?
ಅವಳ ಬಿಡಲ್ಲ ಮಗ. ಮುತ್ತು ಹಳೆಯ ಮುತ್ತು ಹಳೆಯ
ಹಾ ಮತ್ತ ಅವ ಯಾರ್ಲಿ?
ಅಲ್ಲ ನೀನೇ ಅಂದಿದ
ನಾ ದುನಿಯದ್ ಹೇಳ್ತೀನೋ,
ಅಂದ್ರ ನಂದ ತಪ್ಪ.
ನಾ ಯಾರು ಗೊತ್ತ ನಿನಗ? ನಾ ಪರ್ಸು ಕೋಲೂರ್ ಅದೀನಿ. ಇರ್ಲಿ ಇರ್ಲಿ, ಶಾಂತ ರೀತಿಯಿಂದ ವರ್ತಿಸಬೇಕು. ನಿಮಗೆಲ್ಲರೂ ಹೋಗೋತ್ನೆ ಸ್ಟೇಜಿನ ಭೇಟಿಯರ್ರಿ. ಚಾ ಕೊಡಿಸ್ತೀನಿ ಮರ್ರೆ. ಹಾ ಹೌದ್ರಿ, ನೋಡ್ರಿ ನಾ ಯಾರು ತಿಳ್ಕೊಡ್ರಿ ನೀವು?
ಪರ್ಸು ಕೋಲೂರು. ಹಾ ಕಾಲರ ಬೇಡ ಪರ್ಸು ಕೋಲೂರು ಪರ್ಸು ಕೋಲೂರು.
ಮಾಮ ನೀವು ಹೊಡಿತಿರೋ ನಾನು ಹೊಡಿಲಿ ಮಗಗೆ.
ಏ
ನಾ ಪರ್ಸು ಕೋಲೂರಲ್ರಿ, ಬಾಳು ಬೆಳಗುಂದೇ ಇದೀನಿ.
ಮತ್ತೆ ಚಲೋ ಅದೀಪ.
ಆಯ್ತು ಬಿಡ್ರಿ ಕೊಡ್ರಿ, ನಾ ಯಾರಂತ ನಾನು ಹೇಳ್ಬಿಡ್ತೀನಿ ರೀ.
ಹಾ ಹಾ ಹೇಳ ಹೊಯ್ಕೋ.
ನಾ
ತಪ್ಪಾಯ್ತು.
ಖಾಲಿ ಬಿಡು ಬುಳ್ಳೆ.
ಊರಾಗ ಕಿಮ್ಮತ್ತದ ನಾನು.
ಹಾ ಆಯ್ತು ಬರ್ರಿ. ಇದು ನಿಮ್ಮ ಊರ ಕಿಮ್ಮತ್ತ ಐತಲ್ರಿ ಬಿಡ್ರಿ.
ಏ ಬಾಳ.
ಇದತ್ತು ಬರ್ರಿ ಇಲ್ಲಿ. ಆರನೇ ತಾರೀಕು ಖಾಲಿ ಅದ್ರೇನ್ರಿ?
ಹಾ ಅದಿಲ್ಲ
ಅವ್ ಶೆಡ್ಡಿ ಬರ್ರಿ ನಡೀತದ.
ಬಿಟ್ಟಿನ ದೋಸ್ತ
ಬರ್ರಿ ಇಲ್ಲಿ. ನಿಮಗಂದ್ರೆ ಶೆಡ್ಡಿ ಬರೋದಾಗಲ್ಲ.
ಆಗಲ್ಲ.
ಇದು ಯಾವ ಊರ್ರಿ ಅಣ್ಣ ಇದು?
ಕುದುರೆ ಹಾ ದುರ್ದೊಂಡಿ
ಹೋಗ್ಲಿ ದುರ್ದುಂಡಿ ಹೊಲದ ವಡ್ಡಿಗೆರ ಬರ್ರಿ.
ಸಡ್ಡಿಗೆ ಬಿಟ್ರು ಒಡ್ಡಿಗೆ
ಆ ನಡೀತದ ನನಗೆ.
ಒಟ್ಟು ಎಲ್ಲಾರು ಒಟ್ಟು
ಹಾ ಯಾವತ್ತು ಎಣ್ಣೆ ಹೊಡಿಬೇಕು ನಾವು. ಹಾ ಹಾ ಹಂಗೆ ಬಿಡಿ ಹೇಳ್ತೀನಿ ಬರ್ರಿ ರೀ.
ಹಂಗ ಬಿಡಿಸಿ ಹೇಳಲಿ. ನಾ ಎಲ್ಲಿ ಕಟ್ಟಿ
ನೋಡ್ರ, ನಾ ಉತ್ತರ ಕರ್ನಾಟಕದ ಹುಲಿ.
ಹ್ಞೂ ಹುಲಿ.
ಅವನವನು ಬೆಕ್ಕದ ಜನಪದ ಹಚ್ಚಿ ಬಿಡ್ರಿ.
ಹಾ
ಗಡ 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 ನಡಗಿಸಿ ಬಿಡ್ತೀನಿ ಕೈಯ ಕಾಲ.
ಏನ ಗ್ಯಾಪ್ ಕೊಡವಲ್ಲ.
ಹಾ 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 ಜಾನಪದ.
ಜಾನಪದ ಮಗನ ರಜಾ.
ಆ? ಹಾ.
ಏನ್ ಲೇದ ಹಾರ ರೇಟ್ ಹಾಕಿ?
ಏ, ಹಂಗೆಲ್ಲ ಕೇಳ್ಬೇಡ್ರಿ ಬಿಡ್ರಿ.
ಯಾಕೆ? ಏ, ಯಾಕೆ?
ಆ.
ಯಾಕೆ?
ಅಲ್ಲಿ ನಿನ್ನೆ ಬರಾಕತ್ತಿದ್ರಿ, ಒಂದು ಮುದುಕಿ ಹಣ ತಗೊಂಡಿದ್ರು.
ಹಾ. ಉಯ್.
ಬಡ ಬಡದ್ರ ಮ್ಯಾಲ ನಾನ ಬಿದ್ದು ಬಡ ಬಡ ನಾನು ಹಾಕೊಂಬಂದು ಬಿಟ್ಟೆ.
ಏನು ಹುಚ್ಚ ಪ್ಯಾಲಿದ್ವಿ ಲೇ?
ಹಾ. ಹಾ, ಏ, ತಡಿ ತಡಿ ಕೃಷ್ಣ, ನೀ ಬಾ. ಕೈಯಾಗ ಹಿಡ್ಕೋಪಿ ಇದನ್ನ.
ಏಯ್.
ಮೈ ಕೊಲೆ, ನೀ ಏನು ಮಾತಾಡ್ತಿ?
ಹಂಗ ಹೇಳಲಿ.
ಹಾ.
ಹಾ ಹಾ ಮಾಮ, ಜನಪದ.
ಹಾ, ರೈಟ್.
ಹಾ, ಸಾಕ.
ಬರ್ರಿ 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 ನಮ್ಮ.
ಕರಿಯ ಕೂದಲ.